ಯಾವುದರೇ ಒಂದು ಹಬ್ಬ ಬಂತು, 31ನೇ ತಾರೀಕು ಡಿಸೆಂಬರ್, ಏನು ಹಬ್ಬ, ಹೊಸ ವರ್ಷ ಬರ್ತದಂತ ಕುಡ್ದೇವಿ. ಅದು ವರ್ಷ ಬಂತು, ಯಾರದಾರ ಇಲ್ಲಿ ಅಂತು ಎಲ್ಲರೂ ಕುಡುಕ್ರೆ. ನನ್ನ ನೋಡಿ ಸಂತೋಷ ಪಡ್ತಾರಂತ ಬಂದ್ರೆ ಇಲ್ಲಿ ಯಾರದಾರ? ಎಲ್ಲರೂ ತಮ್ಮೊಳಗೆ ತಾವು ಮಗ್ನಾಗ್ಯಾರ. ಇದಕ್ಕಂತಾರೆ, ಯಾರಾದರೂ ಮನೆಗೆ ಬಂದರೆ ಹೆಂಗೆ ಸ್ವಾಗತ ಮಾಡ್ತಾರೆ? ಆ ದಿವಸ ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕ್ಕೊಂಡು ಕೈಯೊಳಗೆ ಏನಾದರೂ ಹಿಡಿದು ಬರುವವರನ್ನು ಸ್ವಾಗತಿಸ್ತಾರೆ ಸಂತೋಷವಾಗಿ. ನಾವು ಹೊಸ ವರ್ಷವನ್ನು ಸ್ವಾಗತಿಸ್ತೇವೆ ಹಿಂಗ. ಹಾಗೆ ಆದ್ದರಿಂದಲೇ ನಮ್ಮ ವರ್ಷಗಳು ಹಿಂಗಾಗಕತ್ಯಾವ. ಸ್ವಾಗತಿಸಬೇಕದ. ಇದು ನೋಡಿ, ಗಿಡ ಹೆಂಗೆ ಸ್ವಾಗತಿಸ್ತಾವ. ವಸಂತ ಬಂತು ಅಂದ್ರೆ ಚಿಗುರೊಡೆದ ಸ್ವಾಗತಿಸ್ತಾವ, ಹೂ ಬಿಟ್ಟು ಸ್ವಾಗತ ಮಾಡ್ತಾವ. ಅದು ಜಾತ್ರೆ, ಇದು ಗೊತ್ತಿರಬೇಕು ನಮಗೆ. <clears throat> I have had an invitation to this world's festival. Thus my life has been blessed. ಭಗವಂತನೇ, ನಿನ್ನ ಈ ಜಾತ್ರೆಯೊಳಗ, ನಿನ್ನ ಮಹೋತ್ಸವದೊಳಗ ನನಗೂ ಒಂದಿಷ್ಟು ಅವಕಾಶ ಕೊಟ್ಟಿಯಲ್ಲ, ನಿನಗೆ ಧನ್ಯವಾದ. ಈ ಭಾವ ಹೇಗದ? ಯಾಕರೆ ಹುಟ್ಟದೇವಿ ಅಂತ ಅನ್ನೋರೆಲ್ಲೇ ನನಗೆ ಬಹಳ ಸಂತೋಷ ಆಗ್ತದ, ದೇವನೇ ಒಂದಿಷ್ಟು ಬದುಕೋದಕ್ಕೆ ಅವಕಾಶ ಕೊಟ್ಟಿ ಅಂತ ಹೇಳುವವರೆಲ್ಲೇ. ಎಷ್ಟು ಜಗತ್ತಿನಲ್ಲಿ ಬದುಕೋದದ, ಅದ್ಭುತವಾಗಿ ಬದುಕೋದದ. Thus my life has been blessed. ಈ ರೀತಿ ಭಗವಂತನೇ ನನಗೆ ನೀನು ಅನುಗ್ರಹ ಮಾಡಿದೆ. ಅನುಗ್ರಹ ಭಗವಂತನೇ, ನನಗೆ ಅವಕಾಶ ಕೊಟ್ಟಿಯಲ್ಲ. ಅಷ್ಟೇ ಅಲ್ಲ, ನಾನು ಈ ಜಗತ್ತಿಗೆ ಬಂದ ಬಳಿಕ ಏನು ಮಾಡಿದೆ? ಎರಡು ಕೆಲಸ ಮೂರು ಕೆಲಸ ಮಾಡಿದೆ. ಒಂದು, I have seen, ಏನು ನೋಡಬೇಕು.